ಇವತ್ತು ಬಳ್ಳಾರಿ ನಾಗರಿಕ ಹೋರಾಟ ಸಮಿತಿಯಿಂದ ನಾವು ಹೇಳ್ತಾ ಇದ್ದೀವಿ. ನನ್ನ ಹೆಸರು ಸೋಮಶೇಖರ್ ಗೌಡ ಅಂತೇಳಿ, ನಾಗರಿಕ ಹೋರಾಟ ಸಮಿತಿ ಕನ್ವೀನರ್ ಅಂತ. ಇಲ್ಲಿ ವೇದಿಕೆ ಮೇಲೆ ಇರ್ತಕ್ಕಂಥವೆಲ್ಲ ನಮ್ಮ ನಾಗರಿಕ ಹೋರಾಟ ಸಮಿತಿ ಸಲಹೆಗಾರರು ಇದ್ದಾರೆ, ಕಾರ್ಯಕಾರಿ ಸಮಿತಿ ಮೆಂಬರ್ಸ್ ಇದ್ದಾರೆ. ಇವತ್ತು ನಾವು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಅಂದರೆ, ಇತ್ತೀಚಿನ ವರ್ಷಗಳಲ್ಲಿ ಬಳ್ಳಾರಿ ಕಾರ್ಪೊರೇಷನ್ ಅನ್ನೋದು ಇದೆಯಾ ಇಲ್ಲ ಅಂತ ಜನಗಳು ಪ್ರಶ್ನೆ ಬರ್ತಾರೆ. ಯಾಕಂತಂದ್ರೆ ಬಳ್ಳಾರಿಯಲ್ಲಿ ನಾಗರಿಕ ಸೌಲಭ್ಯಗಳಂತ ಏನಿದಾವೋ ಅದರ ನಿರ್ವಹಣೆ ಇಲ್ಲ, ಆದ್ಯತೆ ಮೇರೆ ಕೆಲಸಗಳು ಆಗ್ತಾ ಇಲ್ಲ. ಎಷ್ಟೋ ಕಡೆ ಕುಡಿಯೋ ನೀರಿನ ಜೊತೆಗೆ ಇವತ್ತು ಡ್ರೈನೇಜ್ ವಾಟರ್ ಮಿಕ್ಸ್ ಆಗಿ ಬರ್ತಾ ಇದೆ, ರಸ್ತೆಗಳಲ್ಲಿ ಕುಣಿಗಳು, ಇಂಥ ಏನು ಅರ್ಜೆಂಟ್ ಮಾಡಬೇಕಾಗಿದ್ದಂಥ ಕೆಲಸಗಳು ಒಂದು ಆಗ್ತಾ ಇಲ್ಲ. ಇವನ್ ಬೀದಿ ನಾಯಿ ಆಗಿರ್ಬೋದು, ಅದೇ ರೀತಿ ಬಿಡಾಡಿ ದನ ಆಗಿರ್ಬೋದು, ಇಂಥವು ಅನೇಕ ಸಮಸ್ಯೆಗಳು. ಎಷ್ಟೋ ಜನ ಇವತ್ತು ಬೀದಿ ನಾಯಿಗಳಿಂದ ಇವತ್ತು ಅಪಘಾತಕ್ಕೀಡಾಗ್ಬಿಟ್ಟು ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡಿದ್ದಾರೆ. ಅದೇ ರೀತಿ ಇವತ್ತು ಬಳ್ಳಾರಿ ಜನಸಂಖ್ಯೆ ಜಾಸ್ತಿ ಆಗಿದೆ, ವೆಹಿಕಲ್ಸು ಸಾಕಷ್ಟು ಹೆಚ್ಚಾಗಿದೆ. ಎಷ್ಟೋ ಹೆವಿ ವೆಹಿಕಲ್ಸ್ ಇವತ್ತು ಸಿಟಿ ಮಧ್ಯೆ ಓಡಾಡ್ತಾ ಇದ್ದಾರೆ. ಸುತ್ತಮುತ್ತ ಇಂಡಸ್ಟ್ರಿಗಳಾಗಿದ್ದು ದೊಡ್ಡ ದೊಡ್ಡ. ಸೊ ಅದಕ್ಕೆ ತಕ್ಕಂತೆ ಏನು ಬೆಳವಣಿಗೆ ಆಗಬೇಕಾಗಿತ್ತು ಬಳ್ಳಾರಿನಲ್ಲಿ, ರಿಂಗ್ ರೋಡ್ ಆಗಬೇಕಾಗಿತ್ತು ಅರ್ಜೆಂಟಾಗಿ. ಅದೇ ರೀತಿ ಕೆಲವು ಬ್ರಿಡ್ಜ್ಗಳು ಅಗಲ ಆಗಬೇಕಾಗಿತ್ತು. ಅದೇ ರೀತಿ ಇವತ್ತು ಜನಕ್ಕೆ ಆಗಬೇಕಾಗಿರ್ತಕ್ಕಂಥ ಎಷ್ಟೋ ಕೆಲಸಗಳು ಆಗಬೇಕಾಗಿತ್ತು, ಯಾವುದು ಮೂಲಭೂತ ಸೌಲಭ್ಯಗಳು ಇವು ಆಗ್ತಾ ಇಲ್ಲ. ಅದ್ರ ಬದಲಾಗಿ ಇರೋ ಒಂದು ಯಾವ ಸರ್ಕಲ್ ಕೆಡದೆ ಸರ್ಕಲ್ ಕಟ್ಟದೆ ಅನ್ನೋದು, ಅಥವಾ ಆ ಸರ್ಕಲ್ ಇವತ್ತು ಇನ್ನೂ ಆಗಿಲ್ಲ, ಅದು ಅದು ಕೂಡ ಅವೈಜ್ಞಾನಿಕ. ಮತ್ತೆ ಇನ್ನೊಂದು ಸರ್ಕಲ್ ತಗೊಂಡು ಅಲ್ಲಿ ನಾವು ಹೊಸ ಸರ್ಕಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಇಂಥ ಇಂಥ ಕೆಲಸಗಳು ಮಾಡ್ತಾ ಇದಾರೆ ಹೊರತಾಗಿ ಜನ ಏನು ಬಯಸ್ತಾರೋ ಅರ್ಜೆಂಟಾಗಿ ಏನು ಅವಶ್ಯಕತೆ ಇದೆ ಬಳ್ಳಾರಿಗೆ, ಇದೊಂದು ದೊಡ್ಡ ನಗರ, ಸುತ್ತಮುತ್ತ ದೊಡ್ಡ ದೊಡ್ಡ ಇಂಡಸ್ಟ್ರೀಸು, ಸ್ಟೀಲ್ ಸಿಟಿ ಅಂತ ಕರಿತೀವಿ ಬಳ್ಳಾರಿನ. ಇಷ್ಟೊಂದು ಇದ್ರೆ ಕೂಡ ಬಳ್ಳಾರಿ ಇವತ್ತು ಏನು ಅಭಿವೃದ್ಧಿ ಕೆಲಸ ಆಗಬೇಕು ಅಂತ ಬಳ್ಳಾರಿಯಲ್ಲಿ ಒಂದು ನಡೀತಾ ಇಲ್ಲ. ಅದಕ್ಕೆ ನಮಗೆ ಪ್ರಶ್ನೆ ಬರುತ್ತೆ, ಇವತ್ತು ಕಾರ್ಪೊರೇಷನ್ ಅಂತೇಳಿ ಅಪ್ಗ್ರೇಡ್ ಆಗಿದೆ ಬಳ್ಳಾರಿ ಮುನ್ಸಿಪಾಲಿಟಿಯಿಂದ ಸುಮಾರು ವರ್ಷಗಳಾಯ್ತು. ಅದಾದ್ಮೇಲೆ ಮುನ್ಸಿಪಾಲಿಟಿ ಇದ್ದಾಗ ಹೆಂಗಿತ್ತು ಹಂಗೆ ಇದೆಯಪ್ಪ ಬಳ್ಳಾರಿ, ಏನಾದ್ರೂ ಬದಲಾವಣೆ ಆಗಿದೆನಾ ಅನ್ನೋ ಪ್ರಶ್ನೆ ಬರುತ್ತೆ ಇವತ್ತು. ಅದಕ್ಕೆ ನಾವು ಇವತ್ತು ಬಳ್ಳಾರಿ ನಾಗರಿಕ ಹೋರಾಟ ಸಮಿತಿಯಿಂದ ಇಪ್ಪತ್ತಾರನೇ ತಾರೀಕು ಜನಗಳಿಗೆ ಕರೆ ಕೊಡ್ತಾ ಇದೀವಿ. ನಮ್ಮ ಕಾರ್ಪೊರೇಷನ್ ಎದುರುಗಡೆ ಒಂದು ಪ್ರೊಟೆಸ್ಟ್ ಡೆಮಾನ್ಸ್ಟ್ರೇಷನ್ ಮಾಡ್ತಾ ಇದೀವಿ. ಇದು ಬರೀ ಆರಂಭ, ಇದು ಮುಂದಿನ ಯಾವ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡ್ಬೇಕಂತ ನಮ್ಮ ಬಯಕೆ ಇದೆ. ಅದಕ್ಕೆ ನಾವು ಇವತ್ತು ಬಳ್ಳಾರಿ ನಾಗರಿಕ ಹೋರಾಟ ಸಮಿತಿಯಿಂದ ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಂತಂದ್ರೆ ಈ ಸಮಸ್ಯೆಗಳ ಬಗ್ಗೆ ಹೇಳೋದಕ್ಕೆ, ಅದೇ ರೀತಿ ಬಳ್ಳಾರಿ ನಾಗರಿಕರಿಗೆಲ್ಲ ನಾವು ಕರೆ ಕೊಡೋದಕ್ಕೆ ಇಪ್ಪತ್ತಾರನೇ ತಾರೀಕು ಹನ್ನೊಂದು ಗಂಟೆಗೆ ಇದೇ ಕಾರ್ಪೊರೇಷನ್ ಎದುರುಗಡೆ ಒಂದು ಪ್ರತಿಭಟನಾ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ದಯವಿಟ್ಟು ಬಳ್ಳಾರಿಯ ಎಲ್ಲಾ ನಾಗರಿಕರು ಇದಕ್ಕೆ ಸ್ಪಂದಿಸಿಬಿಟ್ಟು ಬನ್ನಿ, ಭಾಗವಹಿಸಿ, ಇದನ್ನು ಯಶಸ್ವಿಯಾಗಿ ಮಾಡಿ ಅಂತ ಕೇಳಕ್ಕೆ ಇಷ್ಟಪಡ್ತಾರೆ.
ನಮಗೆ ಅನ್ಸುತ್ತೆ ನಮ್ಮ ಯಾವ ನಾಗರಿಕ ಇದೇನಂತ ಇದೆ, ನಮ್ಮ ಯಾವ್ದು ಸೌಲಭ್ಯ ಕೊಡ್ತಕ್ಕಂಥ.
ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದಿರೋದು ಉದ್ದೇಶ ಇಲ್ಲ, ಸೋಮಶೇಖರ್ ಗೌಡ್ರು ಅವ್ರು ಹೇಳಿದ್ರು. ಸೊ ಏನು ಅಂತಂದ್ರೆ, ಇಲ್ಲಿ ಜನ ಸಮಿತಿಗಳ ರಚನೆ ಆಗಬೇಕು. ಬೇರೆ ಬೇರೆ ಬಡಾವಣೆಗಳಲ್ಲಿ, ಪಾರ್ಕ್ಗಳಲ್ಲಿ ಜನ ಒಂದು ಸಮಿತಿಗಳ ರಚನೆ ಮಾಡಿಕೊಂಡು ಸಂಘಟಿತರಾಗಿ ಈ ಹೋರಾಟಕ್ಕೆ ಧುಮುಕ್ದೆ ಹೊರತು ಇದಕ್ಕೆ ಪರಿಹಾರ ಇಲ್ಲ. ಇದಕ್ಕೆ ಯಾವುದೇ ಸರ್ಕಾರಗಳು ಬರಲಿ, ಈ ಯಾವ ಸರ್ಕಾರಗಳು ಕೂಡ ಜನಗಳ ಬಗ್ಗೆ ಕನಿಷ್ಠ ಕಾಳಜಿನ ಹೊಂದಿಲ್ಲ ಅವರು. ಹಂಗಾಗಿ ಜನ ಇವತ್ತು ಒಗ್ಗಟ್ಟಾಗದೆ ಹೊರತು ಈ ಸಮಸ್ಯೆಗೆ ಪರಿಹಾರ ಇಲ್ಲ. ಆ ನಿಟ್ಟಿನಲ್ಲಿ ಬಳ್ಳಾರಿ ನಾಗರಿಕ ಹೋರಾಟ ಸಮಿತಿ ಇದನ್ನು ಪ್ರಾರಂಭ ಮಾಡಿದೆ. ಈಗಾಗಲೇ ಸಾಕಷ್ಟು ಹೋರಾಟಗಳು ಕಟ್ಟಿದ್ದೀವಿ. ಈಗ ಈ ಒಂದು ದೊಡ್ಡ ಹೋರಾಟಕ್ಕೆ ಅಣಿಯಾಗೋದಕ್ಕೋಸ್ಕರ ಈ ಒಂದು ಪ್ರೆಸ್ ಮೀಟ್ ನ ಕರೆದಿರೋದು. ಅದಕ್ಕೆ ಪ್ರಾರಂಭವಾಗಿ ಇಪ್ಪತ್ತಾರನೇ ತಾರೀಕು ಒಂದು ಸಾಂಕೇತಿಕ ಪ್ರತಿಭಟನೆ ಇದೆ ಕಾರ್ಪೊರೇಷನ್ ಮುಂದ್ಗಡೆ. ಸೊ ಮುಂದೆ ಹಂತ ಹಂತವಾಗಿ ಬೇರೆ ಬೇರೆ ಹೋರಾಟಗಳಿರುತ್ತೆ. ಇದಕ್ಕೆಲ್ರಿಗೂ ಜನಸಮ ಜನ ಜ ನಮ್ಮ ಬಾಳ ಬಳ್ಳಾರಿಯ ನಾಗರಿಕರು ಈ ಹೋರಾಟದಲ್ಲಿ ಭಾಗವಹಿಸಬೇಕು. ಬಳ್ಳಾರಿ ನಾಗರಿಕ ಹೋರಾಟ.